ಆರಕ್ಷಕರಿಗೆ ಆನೆಕಾಲು ರೋಗ ನಿವಾರಣಾ ಔಷಧಿ ಸೇವನೆ ಕಾರ್ಯಕ್ರಮ. ಅಫಜಲಪುರ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಆರಕ್ಷಕರಿಗೆ ಆನೆಕಾಲು ರೋಗ ನಿವಾರಣಾ ಔಷಧಿ ಕಾರ್ಯಕ್ರಮ ನಡೆಯಿತು. ನಂತರ ಮಾತನಾಡಿದ ತಾಲೂಕು ಆಡಳಿತಾಧಿಕಾರಿಗಳಾದ ಡಾಕ್ಟರ್ ಚೇತನ್ ದುಮಾಳೆ, ಆನೆಕಾಲು ರೋಗವು ಸೋಂಕಿತ ಕ್ಯೂಲೆಕ್ಸ್ ಸೊಳ್ಳೆಗಳ ಕಚ್ಚುವಿಕೆಯಿಂದ ಒಬ್ಬರಿಂದ ಮತ್ತೊಬ್ಬರಿಗೆ ಹರಡುತ್ತದೆ. ಈ ರೋಗವು ಸಾಮಾನ್ಯವಾಗಿ 4-5 ವರ್ಷಗಳ ನಂತರ ದೇಹದಲ್ಲಿರುವುದು ಕಂಡುಬರುತ್ತದೆ. ಸಾಮಾನ್ಯವಾಗಿ ಇದು ಮನುಷ್ಯರ ಕೈಕಾಲು, ಸ್ತನ ಹಾಗೂ ವೃಷಣ ಚೀಲದ ಊತದಿಂದ ಕಂಡುಬರುತ್ತದೆ. ಇದನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಆರೋಗ್ಯ ಇಲಾಖೆ ದಿಟ್ಟ ನಿರ್ಧಾರ ತೆಗೆದುಕೊಂಡು ಹಳ್ಳಿ ಮತ್ತು ನಗರ ಪ್ರದೇಶಗಳಲ್ಲಿನ ಜನರಿಗೆ ಮನೆ ಮನೆಗೆ ಹೋಗಿ ಔಷಧಿ ಸೇವನೆ ಮಾಡಿಸುವ ಪ್ರಯತ್ನ ಮಾಡುತ್ತಿದ್ದಾರೆ. ಆದರೆ ಕೆಲವು ಹಳ್ಳಿಗಳಲ್ಲಿ ಒಂದಿಷ್ಟು ಜನರು ವಿರೋಧ ಮಾಡಿ ವೈದ್ಯರ ಮೇಲೆ ಹಲ್ಲೆ ಮಾಡುತ್ತಿದ್ದಾರೆ. ಆದ್ದರಿಂದ ಪ್ರಜ್ಞಾವಂತ ನಾಗರಿಕರು ಇದರ ಬಗ್ಗೆ ತಿಳಿದುಕೊಂಡು ಇನ್ನೊಬ್ಬರಿಗೆ ತಿಳಿ ಹೇಳುವ ಅವಶ್ಯಕತೆ ಇದೆ ಎಂದರು.
ಅವ್ರಿಗೆ ಪೊಲೀಸ್ ಸ್ಟೇಷನ್ ಲೆಟರ್ ಕೊಡ್ತೀವಿ, ನಮ್ಗೆ ಸಪೋರ್ಟ್ ಮಾಡ್ರಿ ಅಂತ. ಯಾಕಂದ್ರೆ ಜನ ಮಲ್ಕೊಂಡೆ ಅಂತ ಒಯ್ತಿರ್ತಾರೆ, ನಮ್ಮ ಸಿಬ್ಬಂದಿ ಹೊಡಿತಾರ, ಬೈತಾರ, ಉಗುಳ್ತಾರೆ, ಏನಾರ ಮಾಡ್ತಿರ್ತಾರೆ. ಅದಕ್ಕೆ ನಿಮ್ಮೆಲ್ಲ ಸಹಕಾರದಿಂದ ನಾವು ಮಾಡಿರ್ತೀವಿ, 300 ಮಂದಿ ತೊಗೊಂಡಿರ್ತೀವಿ. ಅದು ಮಾಡಿದಾಗ 6 ಮಂದಿ ಪಾಸಿಟಿವ್ ಬಂದ. ಹೋದ ಸಲ 12 ಮಂದಿ ಬಂದಿತ್ತು ಅದೇ ಊರಾಗ. ಮೇಲಿಂದ ಮೇಲೆ ನಾವು ಟ್ಯಾಬ್ಲೆಟ್ಸ್ ಕನ್ವಿನ್ಸ್ ಮಾಡಿ ಟ್ಯಾಬ್ಲೆಟ್ಸ್ ಮುಗಿಸಿದ್ದಕ್ಕಾಗಿ 6% ಅಂದ್ರೆ ಮಿನಿಮಮ್ 2% ರೇಂಜ್ ಕಡಿಮೆ ಇತ್ತು ನಮಗೆ. ಎಲ್ಲಿವರೆಗೆ ಜನ ಈ ಟ್ಯಾಬ್ಲೆಟ್ಸ್ ಅನ್ನು ನುಂಗುದಿಲ್ಲ ಅಲ್ಲಿವರೆಗೆ ಅದರ ಪಾಸಿಟಿವ್ ರೇಟನ್ನು ಕಡಿಮೆ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ನಿರಂತರವಾಗಿ ನಾವು ಈ ಟ್ಯಾಬ್ಲೆಟ್ಸನ್ನು ಪ್ರತಿ ವರ್ಷದಾಗ ಒಂದೇ ಸಲ ಕೊಡ್ತೀವಿ. ಒಂದ್ಸಲ ತೊಗೊಂಡೇವು ಅಂತಂದ್ರೆ, ಆ ಟ್ಯಾಬ್ಲೆಟ್ಸ್ ತೊಗೊಂಡ್ರೆ ಒಳಗಿನ ಜಂತು ಸಾಯುವಂಥ ಸಂದರ್ಭ ಇರುತ್ತೆ, ಸಾಯ್ತಿ ಶುರು ಮಾಡ್ತದೆ. ನಿರಂತರ 5 ವರ್ಷ ತೊಗೊಂಡ್ರೆ ಪೂರ್ತಿ ಕ್ಲೀನ್ ಆಗಿಬಿಡುತ್ತೆ. ನಿಮ್ಮ ಬಾಡಿದಾಗ ಜಂತನೇ ಇರ್ತದೆ, ನಿಮ್ಮ ಆನೆಕಾಲು ರೋಗನೇ ಬರ್ತದೆ. ಆನೆಕಾಲು ಎಲ್ಲೆಲ್ಲಿ ಬರ್ತದಂದ್ರೆ ಕಾಲಿಗೆ ಬರ್ತದೆ, ಕೈಗೆ ಬರ್ತದೆ, ಸ್ತನಕ್ಕೆ ಬರ್ತದೆ ಮತ್ತು ಚೇರಿಗೆ ಬರ್ತದೆ. ನೀವಂತರ ಒಳಗೆ ಚೇರ್ ಬರ್ತದೆ, ಚೇರ್ ಆಗಿರಲಿ, ಚೇರ್ ಆಗಿರಲಿ. ಹೆಣ್ಮಕ್ಳಿಗೆ ಸ್ತನ ಮತ್ತು ಕೈ ಕಾಲಿಗೆ ಬರ್ತದೆ, ಗಂಡಸ ಮಕ್ಳಿಗೆ ಕೈ ಕಾಲು ಮತ್ತು ಚೇರಿಗೆ ಬರ್ತದೆ. ಅದಕ್ಕಾಗಿ ಇದು ಬರಬಾರ್ದಂದ್ರೆ ತ್ರಿವಳಿ ಮಾತ್ರೆ ಅಂದ್ರೆ ಐವರ್ಮೆಕ್ಟಿನ್ ಅಂತೇಳಿ 3 mg tablets ಇರ್ತಾವೆ, ಏಜ್ ವೈಸ್.
ಇದು ಅಫಜಲಪುರ ಪೊಲೀಸ್ ಠಾಣೆಯಲ್ಲಿನ ಎಲ್ಲ ಆರಕ್ಷಕರು ಆನೆಕಾಲು ನಿವಾರಣಾ ಔಷಧಿ ಸೇವನೆ ಮಾಡಿ ಸಾರ್ವಜನಿಕರಿಗೆ ಪ್ರೇರಣೆಯಾಗಿದ್ದಾರೆ ಎಂದು ತಾವು ಔಷಧಿ ಸೇವನೆ ಮಾಡಿ ನಂತರ ಪೊಲೀಸ್ ಸಿಬ್ಬಂದಿ ಸಂತೋಷ್ ಮಲಘಾಣ ಅವರಿಗೆ ಎಲ್ಲರಿಗೂ ಸಾಮೂಹಿಕ ಔಷಧಿ ಸೇವನೆ ಮಾಡಿಸಿದ್ರು.
ಅದು ಬಿಡಿ, ಇದು ಚೀಪ್ ಬಹುದು, ಬಟ್ ಇದು ಎಲ್ಲರ ಸಮೇತ ತಗೋಬೇಕು. ಯಾಕಂದ್ರೆ ಫೈಲೇರಿಯಾಸಿಸ್ ಟ್ರೀಟ್ಮೆಂಟ್ ಆಗ್ಬೇಕಂದ್ರೆ ಕಾಂಬಿನೇಷನ್ ಆಫ್ ಡ್ರಗ್ಸ್ ಬೇಕು ನಮ್ಗೆ. ಕಾಂಬಿನೇಷನ್ ಡ್ರಗ್ಸ್ ತಗೋಬೇಕಾಗ್ತದೆ.
ಸರ್, ಒಬ್ಬರು ಬರ್ರಿ, ನೀವು ಲೈನ್ ಐತೆ ಸರ್.
ಅದು ಕೂಡ.
ಇದು ಆಮೇಲೆ ಚೀಟ್ ಸರ್. ಸರ್, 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 ಬರ್ರಿ ಸರ್.
ಸ್ವಲ್ಪ ಪ್ಯಾನಲ್ ಸರ್.
ಬರ್ರಿ.
ಹಾಂ, ನೋಡಿ ಸರ್.
ನೋಡಿ ಸರ್, ಕೈ ನೋಡಿ, ಮುಂದೆ ಹೊಡಿತಾರೆ ಸರ್. ಈಗ ತೋರಿಸಿ.
Thank you.
ಇದೇ ಸಂದರ್ಭದಲ್ಲಿ ಪಿಎಸ್ಐ ಸೋಮಲಿಂಗ ಒಡೆಯರ್, ಎಎಸ್ಐ ಚಂದ್ರಶೇಖರ್, ಹಿರಿಯ ಆರೋಗ್ಯ ಅಧಿಕಾರಿಗಳಾದ ವಿನಾಯಕ ಜೋಶಿ, ಕಿರಿಯ ಆರೋಗ್ಯ ಅಧಿಕಾರಿಗಳಾದ ಹೇಮಂತ್ ಪಾವಡೆ, ಅಮಿತ್ ಪಾಟೀಲ್ ಹಾಗೂ ಪ್ರಶಾಂತ್ ಮಸಳಿ ಸೇರಿದಂತೆ ಪೊಲೀಸ್ ಸಿಬ್ಬಂದಿಗಳಾದ ಚಿದಾನಂದ ಬಿರಾದರ್, ಸಂತೋಷ್ ಮಲಘಾಣ, ಸುನೀಲ್ ಪವಾರ್, ಕಾಶಿನಾಥ ಅವಂಟೆ, ಬಸವರಾಜ್ ಆಲೂರ, ಶಿವಕುಮಾರ್ ಪಾಟೀಲ್, ತುಳಜಮ್ಮ, ರೂಪಾ, ಸೋಪಾನ ಹರಪಳೆ ಮತ್ತಿತರರು ಉಪಸ್ಥಿತರಿದ್ದರು.